ಇಷ್ಟೆಲ್ಲ ಜನ, ಇಷ್ಟೆಲ್ಲ ಸ್ಟೂಡೆಂಟ್ಸ್ ನ ಸೇರಿಸ್ಕೊಟ್ಟು ಒಂದು ಫಂಕ್ಷನ್ ಅರೇಂಜ್ ಮಾಡಿರುವಂತ ನಮ್ಮ ಪ್ರಿನ್ಸಿಪಲ್ ಸರ್ ಆದ ರಾಮನಾಥ್ ಸರ್ ಆಗಿರ್ಬೋದು, ನಮ್ಮ ಇಡೀ ಮಯೂರ್ ಸರ್ ಆಗಿರ್ಬೋದು, ನಮ್ಮ ಇಡೀ ಟೀಮ್, ನಮ್ಮ ಸ್ಟಾಫ್, ನಮ್ಮೆಲ್ಲ ಟೀಚರ್ಸ್, ನನ್ನ ಗುರುಗಳು ಎಷ್ಟೊಂದು ಜನ ಇಲ್ಲಿದ್ದಾರೆ, ಎಷ್ಟೊಂದು ಸರ್ಗಳು, ಮೇಡಮ್ಗಳು ಎಲ್ಲರೂ ಇಲ್ಲಿದ್ದಾರೆ. ಅವ್ರಿಗೂ ನಮಸ್ಕಾರ ಹೇಳ್ತಾ, ಹಾಗೆ ಈ ಬಿಸಿಲಲ್ಲೂ ನಿಂತ್ಕೊಂಡು ಯಾವಾಗ ಒಳಗೋಗ್ತೀರಾ ಅಂತ ಕಾಯ್ತಿರೋ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ ಬಯಸ್ತಾ ಇದ್ದೀನಿ. ನನ್ನ ಹೆಸರು ರಘುರಾಜನ್ ಅಂತ ಅಂತ ಇದೇ ಊರು ಹೊಸಕೋಟೆ ಅವರು. ರಂಗಭೂಮಿಯಲ್ಲಿ ಸುಮಾರು ಆರು ವರ್ಷದಿಂದ ಕೆಲಸ ಮಾಡ್ತಾ, ಒಂದಷ್ಟು ನಾಟಕಗಳನ್ನ ಮಾಡ್ತಾ, ಅದಾದ ನಂತರ ಈ ರೋಣ ಸಿನಿಮಾ ಮಾಡ್ಬೇಕು ಮುಂಚೆನೆ ಏನೇನ್ ಪ್ರಿಪರೇಷನ್ಸ್ ಬೇಕೋ ಪ್ರತಿಯೊಂದನ್ನು ಮಾಡ್ಕೊಂಡು, ಈ ಸಿನಿಮಾಕ್ಕೆ ಏನೇನ್ ಬೇಕು, ಒಂದು ಫೈಟ್ ಇರ್ಲಿ, ಡ್ಯಾನ್ಸ್ ಇರ್ಲಿ, ಪ್ರತಿಯೊಂದ್ರ ಮೇಲೂ ಎಫರ್ಟ್ಸ್ ಹಾಕಿ ಮಾಡಿರುವಂತ ಸಿನಿಮಾ ಆಗಿರುತ್ತೆ. ಸೊ ನೀವು ಏನು ನೂರು ನೂರ ಇಪ್ಪತ್ತು ರೂಪಾಯಿ ಕೊಟ್ಟು ಈ ಸಿನಿಮಾ ನೋಡ್ತಿರೋ, ನಿಮ್ಗೆ ಯಾವುದೇ ರೀತಿ ಬೇಜಾರಾಗೋದಾಗಿರ್ಲಿ, ಆಮೇಲೆ ಏನಪ್ಪಾ ಇಂಥ ಸಿನಿಮಾ ಬಂದ ಅಂತ ಅನ್ಸದೇ ಇರೋ ತರ ನೋಡ್ಕೊಂಡಿದೀವಿ. ಎಲ್ಲೂ ನಿಮ್ಗೆ ಬೋರ್ ಆಗ್ದಿದ್ದಂಗೆ ಒಂದ್ ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಟ್ಟಿರ್ತೀವಿ. ನಿಮ್ಗೆ ಫನ್ ಎಲಿಮೆಂಟ್ಸ್ ಇರುತ್ತೆ, ಆಕ್ಷನ್ ಇರುತ್ತೆ, ಒಂದು ಲವ್ ಇರುತ್ತೆ, ಜೊತೆಲಿ ಫ್ಯಾಮಿಲಿ ಸೆಂಟಿಮೆಂಟ್ ಇರುತ್ತೆ, ತಂದೆ ಮಗನ ಬಾಂಡಿಂಗ್ ಯಾವ ತರ ಇರ್ಬೇಕು, ಹಾಗೆ ತಂದೆ ಮತ್ತೆ ಮಗ ಮತ್ತು ತಾಯಿ ಮಧ್ಯ ಯಾವ ತರ ಬಾಂಡಿಂಗ್ ಇರುತ್ತೆ. ಎಲ್ಲದಕ್ಕೂ ಮೇನು ಇಲ್ಲಿ ಮುಕ್ಕಾಲು ಜನ ನಮ್ಗೆ ಹಳ್ಳಿಗಳಿಂದಾನೇ ಬಂದಿರ್ತೀರಾ. ಈ ಸಿನಿಮಾ ನೋಡಿದಾಗ ನೀವೆಲ್ಲರೂ ರಿಲೇಟ್ ಮಾಡ್ಕೋತೀರಾ ನಿಮ್ಮ ಹಳ್ಳಿಗೆ. ಓ, ಈ ಸೀನ್ ಈ ಕ್ಯಾರೆಕ್ಟರ್ ನ ನಮ್ಮ ಹುಡ್ಗ ಅಂದ್ರೆ ನಮ್ಮ ಫ್ರೆಂಡೇ ಮಾಡ್ತಿದ್ದ, ಈ ತರನೇ ಕ್ಯಾರೆಕ್ಟರ್ ಅವಂದು ಕೂಡ ಅನ್ನೋ ತರ ರಿಲೇಟಬಲ್ ಆಗಿರುತ್ತೆ ಪ್ರತಿಯೊಂದು ಸೀನ್ಗಳು. ನೀವು ನೋಡಿದಾಗ ಓ, ಇದು ನಮ್ಮೂರಲ್ಲಿ ನಡೆಯೋ ಘಟನೆ ಅನ್ನೋ ತರ ಫೀಲ್ ಆಗುವಂತ ಸಿನಿಮಾ. ದಯವಿಟ್ಟು ಎಲ್ಲಾರು ಚಿತ್ರಮಂದಿರಕ್ಕೆ ಹೋಗಿ. ನವೆಂಬರ್ ಏಳು ಅಂದ್ರೆ ನಾಳೆಯಿಂದ ರಿಲೀಸ್ ಆಗ್ತಾ ಇದೆ. ಇಲ್ಲಿ ಒರೈನ್ ಅಪ್ಟೌನ್ ಅಲ್ಲಿ ರಿಲೀಸ್ ಆಗ್ತಾ ಇದೆ, ಮಾಲೂರು, ಕೋಲಾರ, ಬೆಂಗಳೂರಲ್ಲಿ ಒಂದಷ್ಟು ಪಿ we hours, ಆಮೇಲೆ ಸಿಟಿಯಲ್ಲಿ ಒಂದಷ್ಟು ಥಿಯೇಟರ್ಗಳಲ್ಲೂ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಸಪೋರ್ಟ್ ಮಾಡಿ. ಸಿನಿಮಾ ನವೆಂಬರ್ ಏಳಕ್ಕೆ ಸಿನಿಮಾ ಥಿಯೇಟರ್ಗೆ ಹೋಗಿ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಆದಷ್ಟು ಸಿನಿಮಾ ನೋಡಿದ್ಮೇಲೆ ನಿಮ್ಮ ಒಪಿನಿಯನ್, ನಿಮ್ಗೆ ಸಿನಿಮಾ ಇಷ್ಟ ಆದ್ರೇನೆ ಒಂದಷ್ಟು ಜನ ಕೇಳಿ. ನಮಗೊಂದು ನಂಬಿಕೆ ಇದೆ, ಈ ಸಿನಿಮಾ ನಿಮ್ಗೆ ಯಾವುದೇ ರೀತಿ ಬೋರ್ ಆಗ್ದಿದಂಗೆ ನೋಡ್ಕೋತೀವಿ ಅಂತ. ಸೊ ನೀವು ನೋಡಿದಾಗ ಇಷ್ಟ ಆದಾಗ ನಿಮ್ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ, ಇಲ್ಲ ನಿಮ್ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮು ಪ್ರತಿಯೊಂದರಲ್ಲೂ ಹೇಳ್ದಾಗ ನಮಗೂ ಒಂದು ಸಪೋರ್ಟ್ ಸಿಗುತ್ತೆ ಅನ್ನೋದು ಹೇಳ್ತೀನಿ. ಸೊ ದಯವಿಟ್ಟು ಎಲ್ಲಾರು ನವೆಂಬರ್ ಏಳಕ್ಕೆ ನಮ್ಮ ಸಿನಿಮಾ ರೋಣ ರಿಲೀಸ್ ಆಗ್ತಾ ಇದೆ, ನೋಡಿ, ಹರಸಿ ಹಾರೈಸಿ ಅಂತ ಕೇಳ್ಕೊತಾ ಇದ್ದೀನಿ. Thank you. Jai Karnataka.